ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಭವಿಷ್ಯ ಏನಾಗುತ್ತೆ ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ಸುಪ್ರೀಂ ಕೋರ್ಟಲ್ಲಿ ನಿರ್ಧಾರ ಆಗುತ್ತೆ. ಹಿರಿಯ ವಕೀಲರಾದಂತಹ ಬಾಲನ್ ಸರ್ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡುವ. ಸರ್, ಮೊನ್ನೆದು ಸುಪ್ರೀಂ ಕೋರ್ಟ್ನ ಆರ್ಗ್ಯುಮೆಂಟ್ ನೀವು ಕೂಡ ನೋಡಿರ್ಬೋದು. ಜಡ್ಜು ಕೂಡ ಹೈಕೋರ್ಟಲ್ಲಿ ನೀಡಿರುವಂತಹ ಜಾಮೀನಿನ ಬಗ್ಗೆ ಬಹಳಷ್ಟೊಂದು ಅಚ್ಚರಿ ವ್ಯಕ್ತಪಡಿಸಿರುವಂಥದ್ದು. ಹಿರಿಯ ವಕೀಲರಾಗಿ ನೀವು ಏನು ಹೇಳ್ಬೋದು ಸರ್? ಯಾಕಂದರೆ ಇನ್ನೇನು ಈ ವಾರದಲ್ಲೇ ಅವರ ಭವಿಷ್ಯ ನಿರ್ಧಾರ ಆಗುತ್ತೆ.
ಭವಿಷ್ಯ ನಿರ್ಧಾರ ಆಗುತ್ತೆ ಅಂದರೆ ಪ್ರೈಮಾ ಫೇಸಿ ಕೇಸ್ ಇರುತ್ತಾ ಇದಾ ಇಲ್ವಾ ಅನ್ನೋದು ಸುಪ್ರೀಂ ಕೋರ್ಟಲ್ಲಿ ಅದನ್ನು ಹೈಕೋರ್ಟು ಬೇಯಿಲು ಆದೇಶ ಮಾಡಿರೋದು ಅದು ಸರಿಯಲ್ಲ ಅಂದು ಓಪನ್ ಆಗಿ ಹೇಳ್ತಾರೆ ಅವರು. ಅವರು ಹುಡುಕೊಂಡು ಹೋಗಿ ಬೇಲ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಹೇಳ್ತಾರೆ. ಅಂದರೆ ಈ ಕೇಸಲ್ಲಿ ಡಿಜಿಟಲ್ ಎವಿಡೆನ್ಸ್ ಇದೆ, DNA evidence ಇದೆ, ವಾಯ್ಸ್ ಸ್ಪೆಕ್ಟ್ರೋಗ್ರಫಿ ಇದೆ, ಮತ್ತು ಫುಲ್ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಇದೆ. ಅವನು ಊರು ಬಿಟ್ಟು ಬರ್ತಾನೆ, ಅದು ಪ್ರೂವ್ ಆಗಿದೆ. ಇವರು ಮೈಸೂರು ಬಿಟ್ಟು ಗಾಡಿನಲ್ಲಿ ಬರ್ತಾರೆ, ಅದನ್ನು ಪ್ರೂವ್ ಆಗಿದೆ. ಅವರಿದ್ದ ಜಾಗದಲ್ಲಿ ಇವರು ಇದ್ದರು, tower dump, CDR report, technical evidence ಎಲ್ಲನೂ ಒಂದಕ್ಕೊಂದಕ್ಕೆ ಕನೆಕ್ಟ್ ಆಗುತ್ತೆ. ಸೊ ತನಿಖೆ ಚೆನ್ನಾಗೇ ಮಾಡಿದ್ದಾರೆ, ಮಿಸ್ಸಿಂಗ್ ಲಿಂಕ್ ಏನೂ ಇಲ್ಲ. ಬಟ್ ಹೈಕೋರ್ಟಲ್ಲಿ ಬೇಲ್ ಕೊಡುವಾಗ ಅವರಿಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ಅದು ತೋರಿಸಿಲ್ಲ ಅನ್ನೋದು ಒಂದು ಕಾರಣ ತೋರಿಸಿದ್ದಾರೆ. ಇನ್ನೊಂದು 161 ಸ್ಟೇಟ್ಮೆಂಟಲ್ಲಿ ಕಾಂಟ್ರಡಿಕ್ಷನ್ ಇದೆ ಎಂದು, ಅದೆಲ್ಲ at the time of trial. ಈಗ ಬೇಲು ಸಂದರ್ಭದಲ್ಲಿ ಇವ್ರ ಮೇಲೆ ಸಾಕ್ಷ್ಯಾಧಾರಗಳು ಇದಾ ಇಲ್ವಾ ಅನ್ನೋದು. ಇದರಲ್ಲಿ ಸಾಕ್ಷ್ಯಾಧಾರಗಳೆಂದರೆ ನಾನು ಹೇಳ್ದಂಗೆ technical evidence, CDR call detail report, tower dump, ಆ ಸಂದರ್ಭದಲ್ಲಿ ಎಲ್ಲಿದ್ದರು, ಆ ರೆಕಾರ್ಡಿಂಗಲ್ಲಿ ಯಾರ ಧ್ವನಿ ಹೆಂಗೆ ಬಂದಿದೆ, ಅದನ್ನು ವಾಯ್ಸ್ ಸ್ಪೆಕ್ಟ್ರೋಗ್ರಫಿಗೆ ಕಳಿಸಿದ್ದಾರೆ. ಇವ್ರ ಬಟ್ಟೆ ಮೇಲೆ ಇದ್ದ ರಕ್ತ, ಶೂ ಮೇಲೆ ಇದ್ದ ರಕ್ತ ಮತ್ತು ಡಿಸೀಸ್ಡು ಅವರು ರಕ್ತ ಎಲ್ಲ ಮ್ಯಾಚ್ ಆಗಿದೆ ಅಂತ ಬಂದಿದೆ. DNA match ಆಗಿದೆ, ರಕ್ತ ಮ್ಯಾಚ್ ಆಗಿದೆ, DNA CDR match ಆಗಿದೆ, ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲನೂ ಕನೆಕ್ಟ್ ಆಗುತ್ತೆ ಎಂದು ಕಾಣ್ತಾ ಇದೆ. ಸೊ ಬೇಲಲ್ಲಿ ಬಂದಿದ್ದಾರೆ, ಸಬ್ಜುಡೈಸು ಸುಪ್ರೀಂ ಕೋರ್ಟ್ನ ಡಿವಿಷನ್ ಬೆಂಚ್ ಪೀಠ ಇದನ್ನು ರಿಸರ್ವ್ಡ್ ಫಾರ್ ಜಡ್ಜ್ಮೆಂಟ್ ಎಂದು ಹೇಳಿದ್ದಾರೆ. ಅದನ್ನು ರಿಸರ್ವ್ ಮಾಡಿದಾಗ ಇನ್ನೊಂದು ಪದ ಕೂಡ ಬಳಸ್ತಾರೆ, ಹೈಕೋರ್ಟ್ ಮಾಡಿರೋ ತಪ್ಪನ್ನು ನಾವು ಮಾಡೋದಿಲ್ಲ ಅಂತಾರೆ.
ಹೌದು
ಹೈಕೋರ್ಟ್ ಏನು ತಪ್ಪು ಮಾಡಿದ್ದಾರೆ ಅನ್ನೋದು ಸುಪ್ರೀಂ ಕೋರ್ಟೇ ಹೇಳಬೇಕು.
ಹೌದು.
ತಪ್ಪು ಅನ್ನೋ ಪದವನ್ನು ಸರ್ವೋಚ್ಚ ನ್ಯಾಯಾಲಯ ಡಿವಿಷನ್ ಬೆಂಚು ಅದನ್ನು ಬಳಕೆ ಮಾಡಿದ್ದಾರೆ. ಅದಕ್ಕೆ ತುಂಬ ಅರ್ಥಗಳಿದೆ. ಏನು ತಪ್ಪು ಮಾಡಿದ್ದಾರೆ ಎಂದು ಕಾಯ್ದು ನೋಡೋಣ.
ಓಕೆ ಸರ್, ಮುಂದಿನ ಆಯ್ಕೆ ಏನಿರಬಹುದು ನಿಮ್ಮ ಪ್ರಕಾರ? ಅಂದರೆ ಅವರು ಒಂದು ವೇಳೆ ಬೇಲ್ ಕ್ಯಾನ್ಸಲ್ ಆದರೆ ಮತ್ತೆ ಅವರು ಜೈಲಿಗೆ ಹೋಗ್ತಾರೆ, ಯಾವ ರೀತಿಯಾದಂತಹ ಆರ್ಗ್ಯುಮೆಂಟ್ ಮಾಡ್ಬೋದು, ಅವ್ರಿಗೆ ಆಯ್ಕೆ ಏನಿದೆ?
ಹೌದೌದು, ನೋಡಿ, ಈಗ ಡಿವಿಷನ್ ಬೆಂಚಲ್ಲಿ ಅಕಸ್ಮಾತು ರಿಜೆಕ್ಟ್ ಆದರೆ ರಿವ್ಯೂ ಪೆಟಿಷನ್ ಆಗ್ಬೋದು. ರಿವ್ಯೂ ಪೆಟಿಷನ್ ಹಾಕಿ ಚೀಫ್ ಜಸ್ಟಿಸ್ ಕೋರ್ಟಿಗೂ ಇನ್ನೊಂದು 2 ಆಪ್ಷನ್ ಸಿಗುತ್ತೆ. ಬಟ್ ಸುಪ್ರೀಂ ಕೋರ್ಟು ಒಂದು ಡೇಟ್ ಫಿಕ್ಸ್ ಮಾಡಿದರೆ ಅಕಸ್ಮಾತ್ 10 ದಿವಸದಲ್ಲಿ ಒಂದು ತಿಂಗಳಲ್ಲಿ ನೀವು ಸರೆಂಡರ್ ಆಗಬೇಕು ಅಂದು ಹೇಳಿದರೆ ಸರೆಂಡರ್ ಆಗಲೇಬೇಕು. ಆಗಿಲ್ಲ ಅಂದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಮತ್ತೆ ಸುಪ್ರೀಂ ಕೋರ್ಟ್ಗೂ ಓಡಾಡಬೇಕಾಗತ್ತೆ.
ಓಕೆ.
ಸೊ ಇವ್ರ ಕಡೆ ರಿವ್ಯೂ ಇದೆ, ಇನ್ನೊಂದು ಚೀಫ್ ಜಸ್ಟಿಸ್ಗೆ ಹೋಗಿ ಮನವಿ ಮಾಡ್ಕೋಬೋದು. ಇದು 2.
ಆರೋಗ್ಯ ನೆಪ ಏನಾದರೂ ಮತ್ತೊಮ್ಮೆ ಹೇಳೋದು?
ಆರೋಗ್ಯ ನೆಪಲ ಒಪ್ಪೋದಿಲ್ಲ ಅವರು. ಈಗ ಸುಪ್ರೀಂ ಕೋರ್ಟ್ಗೆ ರುದ್ರ ಅವರು ವಾದ ಮಂಡಿಸುವಾಗ ಇವರು ಥಾಯ್ಲ್ಯಾಂಡಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಎಂದು ಬಂದಿದೆ.
ಎಸ್.
ಸೊ ಅವರಿಗೆ ಮೆಡಿಕಲ್ ಗ್ರೌಂಡ್ ಸಡನ್ನಾಗಿ ಹೆಂಗೆ ಡೆವಲಪ್ ಆಗುತ್ತೆ? ನನ್ನನ್ನು ಇದೇ ಕೇಸಿಗೆ ಒಂದು 6-7 ತಿಂಗಳ ಮುಂಚೆ ಇದೇ ಮಾಧ್ಯಮದವರು ಕೇಳಿದರು, ಏನಾಗುತ್ತೆ ಸರ್ ಅಂತ. ನಾನು ಹೇಳಿದೆ, 6 ತಿಂಗಳು ಬೇಲ್ ಆಗಲಿಲ್ಲ ಅಂದರೆ ಅವ್ರಿಗೆ ಹೃದಯ ಕಾಯಿಲೆ ಬರುತ್ತೆ, ಬೆನ್ನಿನ ನೋವು ಬರುತ್ತೆ, ಅಲ್ಸರ್ ಬರುತ್ತೆ, ಕಿಡ್ನಿ ಕಾಯಿಲೆ ಬರುತ್ತೆ, ಮೆಡಿಕಲ್ ಬೇಲ್ಗೆ ಹೋಗ್ತಾರೆ ಅಂದರು. ನಾನು ಹೇಳ್ದಂಗೆ ಮೆಡಿಕಲ್ ಬೇಲಲ್ಲಿ ಬಂದರು. ಆ ಮೆಡಿಕಲ್ ಬೈಲು ಪರ್ಮನೆಂಟ್ ಬೇಲು ಆಗಿದೆ. ಮತ್ತೆ ಹೇಳ್ತೀನಿ, ಸರ್ವೋಚ್ಚ ನ್ಯಾಯಾಲಯ ಬಳಸಿರುವ ಪದ ತಪ್ಪು, ಹೈಕೋರ್ಟ್ ಮಾಡಿರೋ ತಪ್ಪನ್ನು ನಾವು ಮಾಡಲ್ಲ ಅಂತ ಹೇಳಿದರು. ಅದಕ್ಕೆ ಭಾರಿ ಭಾರಿ ಅರ್ಥ ಇದೆ. ಅದು ಏನಾಗಿಲ್ಲ ಅಂದರೆ ಸರೆಂಡರ್ ಆಗಿ ಟ್ರಯಲ್ ಫೇಸ್ ಮಾಡಬೇಕಾಗತ್ತೆ, ಸಾಕ್ಷಿದಾರನ ಎಕ್ಸಾಮಿನ್ ಮಾಡಬೇಕಾಗತ್ತೆ.
ಓಕೆ ಓಕೆ ಎಸ್, ಇದು ಹಿರಿಯ ವಕೀಲ ಬಾಲನ್ ಅವರ ಮಾತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಭವ್ಯ ಸುನಿಲ್, Zee Kannada News.